ಜಮೀನಿನ ರಸ್ತೆಗಾಗಿ ರೈತರ ಮೇಲೆ ಕಂಪನಿ ಸಿಬ್ಬಂದಿ ಹಲ್ಲೆ ಮಾಡಿರುವಂತಹ ಘಟನೆ ನಡೆದಿದೆ. ವಿಂಡ್ ಫ್ಯಾನ್ ಕಂಪನಿಯ ಸಿಬ್ಬಂದಿಯಿಂದ ಹಲ್ಲೆ ಮಾಡಲಾಗಿದೆ ಅನ್ನೋ ಗಂಭೀರವಾದಂಥ ಆರೋಪ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಹಲ್ಲೆಯನ್ನ ಮಾಡಲಾಗಿದೆ. ವಿಂಡ್ ಫ್ಯಾನ್ ಕಂಪನಿಯ ಸಿಬ್ಬಂದಿಯಿಂದ ಹಲ್ಲೆ ಮಾಡಿರೋದು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ತೆಂಗುಂಟಿ ಬಳಿ ನಡೆದಿರುವಂತಹ ಗಲಾಟೆ ಆಗಿದೆ. ಸುಜಲಾನ್ ಎಂಬ ವಿಂಡ್ ಫ್ಯಾನ್ ಕಂಪನಿಯ ಸಿಬ್ಬಂದಿಯಿಂದ ಹಲ್ಲೆಯನ್ನ ಮಾಡಲಾಗಿದೆ. ವಿಂಡ್ ಫ್ಯಾನ್ ನಿರ್ಮಾಣಕ್ಕಾಗಿ ಜಮೀನಿನ ಮೂಲಕ ಲಾರಿಗಳ ಓಡಾಟ ಆಗ್ತಾ ಇತ್ತು. ಲಾರಿಗಳನ್ನ ತಡೆದು ರಸ್ತೆಗೆ ಜಾಗ ಬಿಡಲ್ಲ ಅಂತ ರೈತರು ಹೇಳಿದ್ದಾರೆ. ನಮ್ಮ ಜಮೀನು ಸರ್ವೆ ಮಾಡಿ ಅಂತ ರೈತರು ಒತ್ತಾಯ ಮಾಡಿರೋದು. ಇದೇ ಸಮಯದಲ್ಲಿ ಕಂಪನಿಯ ಭದ್ರತಾ ಸಿಬ್ಬಂದಿಯಿಂದ ಹಲ್ಲೆ ಮಾಡಲಾಗಿದೆ. ಶರಣಬಸವ ಬಿಜಕಲ್ ಛತ್ರಪ್ಪ ಎಂಬುವರ ಮೇಲೆ ಹಲ್ಲೆ ಮಾಡಲಾಗಿದೆ. ಹಲ್ಲೆಯನ್ನ ಖಂಡಿಸಿ ಕುಷ್ಟಗಿ ಠಾಣೆಯಲ್ಲಿ ಇದೀಗ ಕಂಪ್ಲೇಂಟ್ ಅನ್ನು ಕೂಡ ನೀಡಲಾಗಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಇಲ್ಲಿ ರೈತರಿಗೆ ಹಲ್ಲೆ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಏನೇ ಸಮಸ್ಯೆ ಇದ್ರೂ ಕೂಡ ಲೀಗಲ್ ಆಗಿ ಅದನ್ನು ಬಗೆಹರಿಸ್ಕೊಳ್ಬಹುದಿತ್ತು. ಇಂಥ ದೊಡ್ಡ ಕಂಪನಿಯಾಗಿ ಈ ಥರದ ವರ್ತನೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಈಗೇನು ಹೇಳ್ತಾರೆ? ಏನಾದರೂ ಆಕ್ಷನ್ಸ್ ಆಗಿದೆಯಾ?
ಏನಂತಂದ್ರೆ ಕೊಪ್ಪಳ ಜಿಲ್ಲೆದಂತ ಬಹಳಷ್ಟು ವಿಂಡ್.